ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ BK News Kannada. ನಾನು ರೋಹಿಣಿ ತೊಡ್ಮನಿ.
ವಿಜಯಪುರ ಜಿಲ್ಲಾ ಪೊಲೀಸ್ ಉಪವಿಭಾಗದ ಅಧಿಕಾರಿಯಾಗಿ 2 ವರ್ಷ ಸೇವೆ ಸಲ್ಲಿಸಿ ರಾಜ್ಯಗುಪ್ತ ವಾರ್ತೆ ಬೆಂಗಳೂರಿಗೆ ವರ್ಗಾವಣೆಗೊಂಡ ಗಿರೀಶ್ ತಳಕಟ್ಟಿ ಅವರನ್ನು ಗೌರವಪೂರ್ವಕವಾಗಿ ಬೀಳ್ಕೊಡಲಾಯಿತು. ಈ ಸಂದರ್ಭದಲ್ಲಿ ವಿಜಯಪುರ ಜಿಲ್ಲಾ ಉಪವಿಭಾಗದ ಅಧಿಕಾರಿಯಾಗಿ ಅಧಿಕಾರ ವಹಿಸಿಕೊಂಡ ಟಿಎಸ್ ಸುಲುಪಿ ಅವರನ್ನ ಪೊಲೀಸ್ ಇಲಾಖೆ ವತಿಯಿಂದ ಆತ್ಮೀಯವಾಗಿ ಸ್ವಾಗತಿಸಲಾಯಿತು. ವಿಜಯಪುರ ನಗರದ ಸ್ಟೇಷನ್ ಎದುರು ಬೃಹತ್ ವೇದಿಕೆಯಲ್ಲಿ ನಡೆದ ಸಮಾರಂಭದಲ್ಲಿ ತಳಕಟ್ಟಿ ಅವರನ್ನ ಸನ್ಮಾನಿಸಲಾಯಿತು. ಈ ವೇಳೆ ಪೊಲೀಸ್ ಇಲಾಖೆ ಹಿರಿಯ ಅಧಿಕಾರಿಗಳು ಮಾತನಾಡಿ, ದಕ್ಷ ಅಧಿಕಾರಿಯಾಗಿದ್ದ ಗಿರೀಶ್ ತಳಕಟ್ಟಿ ಅವರು ವಿಜಯಪುರ ಜಿಲ್ಲೆಯ 2 ವರ್ಷಗಳ ಸೇವೆಯಲ್ಲಿ ಅದ್ಭುತವಾಗಿ ಕಾರ್ಯನಿರ್ವಹಿಸಿದ್ದಾರೆ. ಹೆಗಡಿಹಾಳ್, ಸಿದ್ದಾಪುರ್ಗಳಲ್ಲಿ ನಡೆದಿದ್ದಂತಹ ಕೊಲೆ ಪ್ರಕರಣಗಳ ಮೇಲೆ ಜಾಲ ಬೀಸಿ ಅಪರಾಧಿಗಳನ್ನು ಬಂಧಿಸಿದ್ದಾರೆ. ಗಾಂಜಾ, ಮಟ್ಕಾ ಮತ್ತಿತರ ದುಷ್ಕರ್ಮಿಗಳ ಅಪರಾಧಿಗಳ ಹೆಡೆಮುರಿ ಕಟ್ಟಿದ್ದಾರೆ. ನಮ್ಮ ಇಲಾಖೆಯ ಸಿಬ್ಬಂದಿಗಳೊಂದಿಗೆ ತುಂಬ ಸ್ನೇಹವಾಗಿ ವರ್ತಿಸಿ ಎಲ್ಲರೊಡನೆ ನಗುಮುಖದಿಂದ ಮಾತನಾಡಿಸುತ್ತಾ ಎಲ್ಲ ಸ್ಟೇಷನ್ಗಳ ಸಿಬ್ಬಂದಿಗೆ ಉತ್ತಮವಾಗಿ ಕಾರ್ಯನಿರ್ವಹಿಸಲು ಸಾಕಷ್ಟು ಪ್ರೋತ್ಸಾಹ ನೀಡಿದ್ದಾರೆ ಎಂದು ಶ್ಲಾಘಿಸಿದರು. ವೃದ್ಧರು, ಮಹಿಳೆಯರೊಂದಿಗೆ ತುಂಬಾ ನಯನ ವಿನಯದಿಂದ ವರ್ತಿಸುತ್ತಿದ್ದ ತಳಕಟ್ಟಿ ನ್ಯಾಯಕ್ಕಾಗಿ ಸ್ಟೇಷನ್ಗೆ ಬರುತ್ತಿದ್ದ ಹಿರಿಯರನ್ನ ತುಂಬಾ ಗೌರವದಿಂದ ಕಂಡು ಕೂಡಲೇ ಅವರ ಅಹವಾಲುಗಳನ್ನು ಆಲಿಸಿ ಸಮಸ್ಯೆ ಬಗೆಹರಿಸುತ್ತಿದ್ದರು. ಜಿಲ್ಲಾದ್ಯಂತ ಶಾಲೆ ಕಾಲೇಜುಗಳಿಗೆ ತೆರಳಿ ಮಕ್ಕಳಿಗೆ ಅಪರಾಧ ಕಾನೂನುಗಳ ಬಗ್ಗೆ ಪಾಠ ಹೇಳಿ ಜಾಗೃತಿ ಮೂಡಿಸಿದ್ದಾರೆ. ಇವರ ಸೇವೆ ಹೆಜ್ಜೆ ಗುರುತುಗಳು ವಿಜಯಪುರ ಜಿಲ್ಲೆಯಲ್ಲಿ ಅಚ್ಚಳಿಯದೆ ಉಳಿಯಲಿವೆ. ಕಿರಿಯ ಸಿಬ್ಬಂದಿಗಳಿಗೆ ಆದರ್ಶವಾಗಿದ್ದ ತಳಕಟ್ಟಿ ಅವರ ಸೇವೆ ಅಸ್ಮರಣೀಯ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ವಿಜಯಪುರ ಪೊಲೀಸ್ ಉಪವಿಭಾಗದ ಅಧಿಕಾರಿಯಾಗಿ ಅಧಿಕಾರ ವಹಿಸಿಕೊಂಡ ಟಿಎಸ್ ಸುಲುಪಿ ಅವರನ್ನು ಸ್ವಾಗತಿಸಲಾಯಿತು. ಎಡಿ ಮಿಂಚನಾಳ್ ಹಾಗೂ ಕಾನ್ಸ್ಟೇಬಲ್ ಸಿಪ್ಪಿ ಅನಿಸಿಕೆ ವ್ಯಕ್ತಪಡಿಸಿದರು. ಗ್ರಾಮೀಣ ಠಾಣೆ ಪೊಲೀಸ್ ಇನ್ಸ್ಪೆಕ್ಟರ್ ರಾಯಗೊಂಡ್ ಜಾನರ್ ಸ್ವಾಗತಿಸಿದರು. ಹೆಚ್ಚುವರಿ ಎಸ್ಪಿಗಳಾದ ರಾಮನಗೌಡ ಹಟ್ಟಿ, ಮರಿಯಾಳ, ಮನಗೂಳಿ ಠಾಣಾಧಿಕಾರಿ ಶ್ರೀಕಾಂತ್ ಕಾಂಬ್ಳೆ, ತಿಕೋಟ ಠಾಣಾ ಅಧಿಕಾರಿ ಉಳ್ಳಾಗಡ್ಡಿ, ಬಬಲೇಶ್ವರ್ ಠಾಣಾ ಅಧಿಕಾರಿ ಅಶೋಕ್ ಲಮಾಣಿ, ದೇವರಹಿಪ್ಪರಗಿ ಠಾಣಾ ಅಧಿಕಾರಿ ಹಾಗೂ ಐದು ಇನ್ಸ್ಪೆಕ್ಟರ್ಗಳ ಸಿಬ್ಬಂದಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ನಮಗ ಕರ್ತವ್ಯ ಮಾಡಲು ತುಂಬಾ ಪ್ರೋತ್ಸಾಹ ಮಾಡಿದ್ರು. ತಳಕಟ್ಟಿ ಸಾಹೇಬರು ನಮ್ಮ ಎಂದು ನಮ್ಮ ಇಲಾಖೆಯಲ್ಲಿ ಎಂದೂ ಮರಿಲಿಕ್ಕಾಗಲ್ಲ ಅಂತಂದು ಈ ಸಂದರ್ಭದಲ್ಲಿ ಹೇಳಬೇಕು ಇಷ್ಟಪಡ್ತೇನೆ. ಮತ್ತು ಇನ್ನೊಂದೇನಪ್ಪ ಅಂದ್ರೆ, ಅಂಕಲಿ ಗ್ರಾಮದಲ್ಲಿ ಒಂದು ಸ್ಕೂಲಲ್ಲಿ ಒಂದು ಉಪನ್ಯಾಸ ನೀಡಲು ನಮ್ಮ DSP sir ಆಗಮಿಸ್ತಿದಾರ. ಅಲ್ಲಿ 3R formula ಸೂತ್ರನ ಹೇಳ್ತಾರ. ಆ 3R ಸೂತ್ರನ ಹೆಂಗಪ್ಪ, ಹೆಂಗ ಓದಬೇಕು, ಹೆಂಗ ಬರಿಬೇಕು, ಹೆಂಗ ಸ್ಮರಣೆ ಮಾಡಬೇಕು, ಇದ್ರ ಬಗ್ಗೆ ಅವರು ಸರ್, ನಮ್ಮ DSP ಸಾಹೇಬರು ಅಲ್ಲಿ ಟೀಚ್ ಮಾಡ್ತಾರ. ಇದರಿಂದ ಅಲ್ಲಿ ಎಲ್ಲ ಅಂಕಲ್ಗಿಯಲ್ಲಿ SSLC ಓದ್ತಿರ್ತಾವ ಮಕ್ಕಳು, ಸರ ನಮ್ಗೆ DSP ಸಾಹೇಬ್ರು ಹೇಳುದು ಈಗ ನಮಗೆಲ್ಲ ನೆನಪಿನ ಶಕ್ತಿ ಬಹಳಷ್ಟು ನಮಗೆ ಅನುಕೂಲ ಆಗ್ಯದ. ಆ ಸಾಹೇಬ್ರು ನಾವು ಎಂದೂ ನಾವು ಮರಿದಿಲ್ಲ ಅಂತೇಳಿ ಅಂಕಲಿ ಗ್ರಾಮದ ಎಲ್ಲ SSLC ವಿದ್ಯಾರ್ಥಿಗಳು ಹೇಳ್ತಾರ. ಅದು ನಮ್ಮ ಸಂತೋಷದಾಯಕ ವಿಷಯವನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಅದರಂತೆ ಈ DSP ಸಾಹೇಬರು ಈ ಗ್ರಾಮೀಣ ಠಾಣೆ ಮೇಲೆ ತುಂಬಾ ಅಪಾರವಾದ ಕಾಳಜಿಯನ್ನು ಹೊಂದಿರ್ತಕ್ಕಂಥವ್ರು. ಹೆಂಗಪ್ಪ ಅಂದ್ರೆ, ನಾವು 87 ವಿಷಯದಾಗಲಿ, 78 ವಿಷಯ ಆಗಲಿ, ಎಕ್ಸೈಸ್ ವಿಷಯದಾಗಲಿ, ನಾವು ಗ್ರಾಮೀಣ ಠಾಣೆಯವರು ಪ್ರತಿಯೊಬ್ಬ ಬೀಟದವರು ಒಂದು ಅರ್ಜಿ ಆಗಲಿ, ಪ್ರತಿಯೊಂದು ತಮ್ಮ ಬೀಟದವರು ತಮ್ಮ ಹಳ್ಳಿಯ ಬೀಟ್ ಕಾನ್ಸ್ಟೇಬಲ್ ಒಳ್ಳೆ ಅಚ್ಚುಕಟ್ಟಾಗಿ ಕರ್ತವ್ಯ ಮಾಡ್ತಾರಂತ ಬೇರೆ ಠಾಣೆಗೆ ಮಾದರಿ ಸ್ಟೇಷನ್ ಅಂತ ನಮ್ಮ ಗ್ರಾಮೀಣ ಠಾಣೆ ಅನ್ನೋ ಹೇಳ್ತಾ ಇದ್ದಾರೆ. ಅದರಂತೆ ಕೂಡ ಈ DSP ಸಾಹೇಬರು ಇನ್ನ ಉನ್ನತ ಹುದ್ದೆಯನ್ನು ಹೊಂದಿ SP ಆಗಿ ನಮ್ಮ ಬಿಜಾಪುರ ಜಿಲ್ಲೆಗೆ ಆಗಮಿಸಲಿ ಅಂತ ಹೇಳಿ ನಂದು ಎರಡು ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ BK news Kannada.